Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಇದೇ ಇಪ್ಪತ್ತೇಳನೇ ತಾರೀಕು ನಮಗೆ ಅಮಾವಾಸ್ಯೆ ಇದೆ. ಅಮಾವಾಸ್ಯೆಯ ದಿನ ಈ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ಳಿ. ನಾವು ಎಷ್ಟೇ ಪೂಜೆ ಪುನಸ್ಕಾರಗಳು, ಪರಿಹಾರಗಳು, ರೆಮಿಡಿಗಳು ಏನು ಮಾಡಿಕೊಂಡ್ರೂ ಕೂಡ ಅದರ ಡಬಲ್ ಫಲ ನಮಗೆ ಸಿಗಬೇಕು ಅಂದರೆ ತಪ್ಪದೆ ನಾವು ನಮ್ಮ ಹಿರಿಯರನ್ನು ಆ ದಿನ ನೆನೆಸ್ಕೊಳ್ಳೇಬೇಕು ಸ್ನೇಹಿತರೆ. ಈ ಪರಿಹಾರಗಳನ್ನು ನೀವು ಮಾಡಿಕೊಂಡಾಗ ಮಾತ್ರ ಕಷ್ಟಗಳು ನಿವಾರಣೆ ಆಗುವಂಥದ್ದು. ಏಕೆಂದರೆ ನಮ್ಮ ಮೂಲವನ್ನು ನಾವು ನೆನೆಸ್ಕೊಳ್ಬೇಕು. ನಾವು ಎಲ್ಲಿಂದ ಹುಟ್ಟಿದ್ದೀವಿ, ನಮ್ಮ ತಂದೆ ತಾಯಿ, ಅವರ ತಂದೆ ತಾಯಿ, ಈ ರೀತಿ ನಮ್ಮ ಮನೆಯಲ್ಲಿ ತೀರೋಗಿರ್ತಾರಲ್ವ, ಅವರನ್ನು ಆ ದಿನಗಳಲ್ಲಿ ನೆನೆಸ್ಕೊಳ್ಳೇಬೇಕು. ಅವರ ಆತ್ಮ ಬಂದು ನಮ್ಮ ಸುತ್ತಮುತ್ತನೇ ಅಲಿತಾ ಇರುತ್ತೆ ಸ್ನೇಹಿತರೆ. ನಮ್ಮನ್ನು ನೆನೆಸ್ಕೊಳ್ತಾರಾ ಇಲ್ವಾ, ನಮ್ಮ ಮೇಲೆ ಅವ್ರಿಗೆ ಪ್ರೀತಿ ಇದೆಯಾ ಇಲ್ವಾ ಅನ್ನೋದು ಅವರು ಕೂಡ ನೋಡ್ತಾನೇ ಇರ್ತಾರೆ. ಅದಕ್ಕೋಸ್ಕರ ಅಮಾವಾಸ್ಯೆ ದಿನಗಳಲ್ಲಿ ನೀವು ಎಷ್ಟೇ ಪೂಜೆ ಪರಿಹಾರಗಳನ್ನು ಮಾಡಿಕೊಂಡ್ರೂ ಅದರ ಜೊತೆ ಇದನ್ನು ಮಾಡ್ಕೊಳ್ಳಿ. ನಾವು ಬೆಳಗ್ಗೆನೇ ಅನ್ನ ಮಾಡ್ತೀವಲ್ವ, ಸಪ್ರೇಟಾಗಿ ಅವರ ಹೆಸರಲ್ಲಿ ಒಂದಷ್ಟು ತೆಗೆದು ಒಂದು ಚಿಕ್ಕ ಪ್ಲೇಟಲ್ಲಿ ಎತ್ತಿಟ್ಬಿಡಿ ಸ್ನೇಹಿತರೆ. ಎತ್ತಿಟ್ಬಿಟ್ಟು ನೀವು ನಿಮ್ಮ ಟೆರೇಸ್ ಮೇಲೆ ಅಥವಾ ಇನ್ನು ಅಕ್ಕಪಕ್ಕದಲ್ಲೇ ನೀವು ಒಂದು ಲೋಟ ನೀರು ಹಾಗೆ ಇದನ್ನು ಇದ್ರ ಜೊತೆ ಸ್ವಲ್ಪ ಎಳ್ಳನ್ನು ಮಿಕ್ಸ್ ಮಾಡಿಬಿಟ್ಟಿದ್ದೆ ಹೋಗಿ ಇಟ್ಬಿಟ್ಟು ಬನ್ನಿ. ಆಗ ಆ ಕಾಗೆಗಳು ಬಂದು ತಿಂದ್ಕೊಂಡೋದ್ರೆ ಆ ಕಾಗೆಗಳ ರೂಪದಲ್ಲಿ ಅವರ ಆತ್ಮ ಬಂದಿರುತ್ತೆ ಅನ್ನುವ ಒಂದು ನಂಬಿಕೆ. ಆಗ ನಮ್ಮ ಕಷ್ಟಗಳು ನಿಜವಾಗ್ಲೂ ನಿವಾರಣೆ ಆಗುತ್ತೆ. ಸುಮಾರು ಜನ ನೀವು ನೋಡಬಹುದು, ನಾವು ಪೂಜೆ, ಮಂತ್ರ, ಜಪ ಎಲ್ಲವೂ ಮಾಡ್ಕೊಳ್ತೀವಿ, ದುಡ್ಡು ಖರ್ಚು ಮಾಡಿ ಲಕ್ಷಾನುಗಟ್ಟಲೆ ಪರಿಹಾರಗಳನ್ನು ಕೂಡ ನಾವು ಮಾಡ್ಕೊಳ್ತಾ ಇದ್ದೀವಿ, ಆದರೂ ನಮ್ಮ ಕಷ್ಟಗಳು ಹೋಗ್ತಾ ಇಲ್ಲ ಅಂತ ಯಾರನ್ನ ಬೇಕಾದರೂ ನೀವು ಅಬ್ಸರ್ವ್ ಮಾಡಬಹುದು ಸ್ನೇಹಿತರೆ. ಹಿರಿಯರನ್ನು ತುಂಬಾ ಗೌರವದಿಂದ ಅವರನ್ನು ನಾವು ನೆನೆಸ್ಕೊಂಡಾಗ, ಅವರಿಗೆ ಏನು ಗೌರವ ಸಲ್ಲಿಸಬೇಕು ಅದನ್ನು ಸಲ್ಲಿಸಿದಾಗ ನಮ್ಮ ಕಷ್ಟಗಳು ತಾನಾಗೆ ಹೋಗ್ಬಿಡುತ್ತೆ. ಈ ಥರ ನೀವು ಅದನ್ನು ಮೊದಲು ಫಸ್ಟ್ ಮಾಡಿ. ಹಾಗೆ ನಿಮಗೆ ಹತ್ತಿರದಲ್ಲೇ ಕಾಗೆಗಳು, ನಾಯಿಗಳು ಹತ್ತಿರದಲ್ಲೇ ಸಿಗುವಂಥದ್ದಾಗುತ್ತಲ್ವ. ಮೇಲಾಗಿ ಗುರುವಾರ ಗುರುಬಲ ಕೂಡ ನಮಗೆ ಹೆಚ್ಚಾಗಬೇಕು ಅನ್ನೋದಿದ್ದರೆ ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಏನಾದರೂ ಅವುಗಳಿಗೂ ನೀವು ತಿಂಡಿ ಆಹಾರ ಕೊಡಿ. ಅದರ ಜೊತೆ ಈಗ ತಿಳಿಸುವಂಥದ್ದು ತುಂಬ ಶಕ್ತಿದಾಯಕವಾದ ಅಲೋವೆರಾ ಗಿಡದ ಒಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ನಾವು ಅಲೋವೆರಾ ಗಿಡವನ್ನು ಪುಟ್ಟದಾಗಿರುವಂಥದ್ದನ್ನು ತಗೊಳ್ತೀವಿ. ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮನೆಯಲ್ಲಿ ಅಥವಾ ಮನೆಯ ಹೊರಗೆ ವ್ಯಾಪಾರದ ಸ್ಥಳದಲ್ಲಿ ಈ ಥರ ಈ ಗಿಡವನ್ನು ಇಡ್ತೀವಿ. ಅಂದರೆ ಈ ಥರ ಪರಿಹಾರಗಳನ್ನು ಸುಮಾರು ನಾವು ಕೂಡ ತಿಳಿಸಿದ್ದೀವಿ. ಆದರೆ ಈ ದಿನ ತಿಳಿಸ್ತಾ ಇರುವಂಥದ್ದು ಅಲೋವೆರಾ ಗಿಡ ನಮ್ಮ ಮನೆಯ ಹತ್ತಿರ ಇರುವಂಥದ್ದಾಗಿರುತ್ತಲ್ವ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಸ್ನೇಹಿತರೆ. ಹಾಕಿಬಿಟ್ಟಿದ್ದೆ ನೀವೇನು ಮಾಡಬೇಕು ಅಂದರೆ ಅದರಲ್ಲಿ ಸ್ವಲ್ಪ ಮಣ್ಣನ್ನು ತಗೊಳ್ಳಿ. ಮೂರು ದೇವತೆಗಳು ಅಲೋವೆರಾ ಗಿಡದಲ್ಲಿ ನೆಲೆಸಿರುವಂಥದ್ದು, ತುಂಬ ಶಕ್ತಿ ಇರುತ್ತೆ ಆ ಮಣ್ಣಿಗೆ. ಅದಕ್ಕೋಸ್ಕರ ಆ ಮಣ್ಣನ್ನು ಒಂಚೂರು ತಗೊಳ್ಳಿ, ಜಾಸ್ತಿ ತಗೊಳ್ಬೇಕು ಅಂತ ಏನೂ ಇಲ್ಲ, ಒಂದು ಇಡಿಯಷ್ಟು ತಗೊಳ್ಳಿ. ಪಕ್ಕಕ್ಕೆ ಎತ್ತಿಟ್ಬಿಟ್ಟಿದೆ. ಏಲಕ್ಕಿಗಳು ಒಂದು ಮೂರು ಅಥವಾ ಐದು, ಒಂದು ರೂಪಾಯಿ ಕಾಯಿನು, ಇವೆರಡನ್ನು ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ. ಫಸ್ಟು ಇಟ್ಕೊಂಡು ಕೇಳ್ಕೊಳ್ಳಿ ನಿಮ್ಮ ಸಮಸ್ಯೆಗಳು, ನಿಮ್ಮ ಬಾಧೆಗಳು ಅದು ಏನಿರುತ್ತೋ ಅದನ್ನು ಕೇಳ್ಕೊಂಡಿದ್ದೆ ಆ ಮಣ್ಣಲ್ಲಿ ಮುಚ್ಚಿಬಿಡಿ ಸ್ನೇಹಿತರೆ. ಅಂದರೆ ಅಲೋವೆರಾ ಗಿಡದ ಹತ್ರ ಸ್ವಲ್ಪ ಮಣ್ಣನ್ನು ತೆಗೆದುಬಿಡಿ. ತೆಗೆದುಬಿಟ್ಟು ನೀವು ಅದ್ರ ಒಳಗಡೆ ಹಾಕ್ಬಿಟ್ಟು ಇದನ್ನು ಏಲಕ್ಕಿ ಒಂದು ರೂಪಾಯಿಯನ್ನು ಹಾಕ್ಬಿಟ್ಟು ಮುಚ್ಚಿಬಿಡಿ. ನಿಮ್ಮ ಮನೆಯ ಹತ್ತಿರ ಇದ್ದರೆ ತುಂಬಾ ಒಳ್ಳೆಯದು, ಮಾಡಿಕೊಳ್ಳಿ. ಆ ಗಿಡ ಯಾವ ಥರ ಬೆಳೀತಾ ಇರುತ್ತೋ ನಾವು ಕೂಡ ಅದರಷ್ಟೇ ಸಮೃದ್ಧಿಯಾಗಿ ನಮ್ಮ ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಆಗ್ತಾ ಬರುತ್ತೆ. ಆ ಗಿಡವನ್ನು ನೋಡಿದಾಗ ನಾವು ಎಷ್ಟು ಅಭಿವೃದ್ಧಿ ಆಗ್ತಾ ಇದ್ದೀವಿ ನಮ್ಮ ಮನೆಯಲ್ಲಿ ಅನ್ನೋದು ನಮಗೆ ಅದೊಂದು ಗೊತ್ತಾಗುತ್ತೆ, ಆ ಸೂಚನೆಗಳು ಕೊಡುತ್ತೆ. ಆಮೇಲೆ ಒಂದಿಷ್ಟು ಮಣ್ಣನ್ನು ತಗೊಂಡಿರ್ತೀರಲ್ವ, ಒಂದು ಇಡಿಯಷ್ಟು ಸಾಕು, ಅದನ್ನು ತಗೊಂಡು ಬಂದಿದ್ದೆ ಮನೆಯ ಒಳಗಡೆ ನೀವು ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಎಷ್ಟೋ ಜನಕ್ಕೆ ಮನೆಗಳಿಲ್ಲ, ಬಾಡಿಗೆ ಮನೆಗಳಲ್ಲಿದ್ದೀವಿ, ಆಸ್ತಿ ಮಾಡಬೇಕು, ನಾವು ವ್ಯಾಪಾರದಲ್ಲಿ ತುಂಬ ಚೆನ್ನಾಗಾಗಬೇಕು ಅಂತ ಹೇಳ್ತಾ ಇರ್ತಾರಲ್ವ. ಆ ಸ್ವಲ್ಪ ಮಣ್ಣಿನ ಜೊತೆ ನೀವೇನು ಮಾಡಬೇಕು ಅಂದರೆ ಜಾಸ್ತಿ ತಗೊಳ್ಳೋದಕ್ಕೆ ಹೋಗಬೇಡಿ. ಒಂದು ಕೆಂಪು ಬಟ್ಟೆಯನ್ನು ತಗೊಳ್ಳಿ, ಅದ್ರ ಒಳಗಡೆ ಇದನ್ನು ಹಾಕಿ, ಸ್ವಲ್ಪ ಮಣ್ಣನ್ನು ಹಾಕಿ, ಪಚ್ಚ ಕರ್ಪೂರ ಸ್ವಲ್ಪ ಹಾಕಿ, ಒಂದು ರೂಪಾಯಿ ಕಾಯಿನನ್ನು ಅದರೊಳಗಡೆ ಹಾಕಿ, ಹಾಗೆ ಲವಂಗ ಏಲಕ್ಕಿ ನಿಮ್ಮ ಮನೆಯಲ್ಲಿ ಇರುತ್ತಲ್ವ ಅವುಗಳನ್ನ ಒಂದಷ್ಟಷ್ಟು ಹಾಕಿ, ಒಂದು ಮೂರೋ ಐದೋ ಎಷ್ಟು ಸಿಗುತ್ತೋ ನಿಮಗೆ, ಅದೇನು ಲೆಕ್ಕಕ್ಕೇನು ಬೇಡ, ಅದನ್ನು ಮೊಗ್ಗಿರಬೇಕು ಅಷ್ಟೇ. ಆ ಥರ ಹಾಕಿ ಇದನ್ನೆಲ್ಲ ನೀವು ಕಟ್ಟಬೇಕು. ಕಟ್ಟಿಬಿಟ್ಟು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಡಿ ಸ್ನೇಹಿತರೆ. ಆ ಮಣ್ಣಿಗೆ ಅತೀತ ಶಕ್ತಿ ಅನ್ನೋದು ಇರುತ್ತೆ. ಯಾಕಂದರೆ ನಾವು ಆ ಅಲೋವೆರಾ ಗಿಡದಲ್ಲಿ ಮೂರು ದೇವತೆಗಳು ನೆಲೆಸಿರುವಂಥದ್ದು ಅಂತ ಹೇಳಿದೆ ಅಲ್ವಾ. ಆ ತಾಯಿ ಅಷ್ಟೊಂದು ಶಕ್ತಿಯನ್ನು ಕೊಡುತ್ತೆ ಆ ಮಣ್ಣಿಗೆ. ಆಗ ನಾವು ಇದನ್ನೆಲ್ಲ ತಗೊಂಡು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು. ನಮಗಿರುವ ಸಾಲದ ಸಮಸ್ಯೆಗಳು, ನಾವು ಮನೆ ಕಟ್ಟಬೇಕು, ನಮ್ಮ ಮನೆಯಲ್ಲಿರುವ ಸಮಸ್ಯೆಗಳೆಲ್ಲ ಹೋಗಬೇಕು, ನಾವು ಆರೋಗ್ಯವಾಗಿ ಇರಬೇಕು, ಈ ರೀತಿ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ನೀವು ಈ ಪರಿಹಾರವನ್ನು ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಳಿ. ನಿಮ್ಮ ಮನೆಯಲ್ಲಿ ಸಂಜೆ ಅಮಾವಾಸ್ಯೆ ಆಗಿರೋದ್ರಿಂದ ತಪ್ಪದೆ ನೀವು ಸಾಂಬ್ರಾಣಿಯನ್ನು ಹಾಕಿ ಮನೆಯೆಲ್ಲ ತೋರಿಸಿ ಸ್ನೇಹಿತರೆ. ಅದರೊಳಗಡೆ ಈ ಬೇ ಲೀಫು, ಏಲಕ್ಕಿ ಹಾಗೂ ಲವಂಗ ಇದನ್ನು ಎಲ್ಲ ಸೇರಿಸ್ಬಿಟ್ಟಿದೆ ನೀವು ಅದರೊಳಗಡೆ ಹಾಕಬಹುದು. ಇನ್ನು ಇನ್ನೊಂದು ಕೂಡ ತಿಳಿಸ್ತೀನಿ, ಅದರಲ್ಲಿ ನೀವು ಒಣಕೊಬ್ಬರಿ ಹಾಕಬಹುದು, ಸ್ವಲ್ಪ ತುಪ್ಪ ಹಾಕಬಹುದು, ಈ ಯಾವುದಿರುತ್ತೋ ಅದನ್ನು ಹಾಕಿ. ಇಷ್ಟು ತಿಳಿಸಿದ್ದೀನಿ ಅಂತ ಇಷ್ಟು ಹಾಕಬೇಕು ಅಂತ ಏನೂ ಇಲ್ಲ.
ಇದನ್ನೆಲ್ಲ ಹಾಕಿದಾಗ ನಮ್ಮ ಮನೆಯಲ್ಲಿ ಕೆಟ್ಟ ಶಕ್ತಿಗಳು ಹೋಗಿ ದುಡ್ಡು ಅನ್ನೋದು ಸದಾಕಾಲ ನೆಲೆಸುವಂಥದ್ದಾಗುತ್ತೆ. ನಮ್ಮ ಬ್ಯಾಂಕ್ ಅಕೌಂಟಲ್ಲಾಗಿರಬಹುದು, ನಮ್ಮ ಮನೆಯಲ್ಲೇ ಆಗಿರಬಹುದು, ದುಡ್ಡು ಅನ್ನೋದು ಯಾವಾಗಲೂ ಕಷ್ಟ ಕಾಲಕ್ಕೆ ನಮ್ಮ ಹತ್ರ ದುಡ್ಡೇ ಇರೋದಿಲ್ಲ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ ನೋಡಿ. ಎಲ್ಲದಕ್ಕೂ ಕೂಡ ದುಡ್ಡು ಅನ್ನೋದು ಸೇರ್ತಾ ಬರುತ್ತೆ, ಅದು ಡಬಲ್ ಆಗ್ತಾ ಇರುತ್ತೆ. ಮನೆಯಲ್ಲಿ ಮಕ್ಕಳು ತುಂಬ ಖುಷಿಯಾಗಿರ್ತಾರೆ, ಅಂದ್ಕೊಂಡಿರುವ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಇದನ್ನು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಿಗೆ ಮತ್ತೆ ನೀವು ಬದಲಾವಣೆ ಮಾಡ್ಕೊಳ್ತಾ ಬನ್ನಿ, ಬದಲಾಯಿಸ್ಕೊಳ್ತಾ ಇರಿ. ಯಾಕಂದರೆ ನಾವು ಇದನ್ನು ಹದಿನೈದು ದಿನಕ್ಕೊಮ್ಮೆ ಮಾಡ್ಕೊಳ್ತಾ ಇರ್ತೀವಲ್ವ, ಆಗ ಆ ಮನೆಯಲ್ಲಿ ಯಾವಾಗಲೂ ಅಷ್ಟೇ ದೈವ ಶಕ್ತಿ ಅನ್ನೋದು ಸದಾಕಾಲ ನೆಲೆಸಿರುವಂಥದ್ದಾಗುತ್ತೆ. ಈ ಪರಿಹಾರಗಳನ್ನು ನೀವು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ. ಯಾರಿಗೆ ಮನೆಯಲ್ಲಿ ಕೇಳೋದಿಲ್ಲ ಸರಿಯಾಗಿ ನಮ್ಮ ಮಾತನ್ನು ಅಂತ ಹೇಳ್ತಾ ಇರ್ತೀರ ನೋಡಿ, ಅಂಥವರು ಅಮಾವಾಸ್ಯೆ ಆಗಿರೋದ್ರಿಂದ ರಾತ್ರಿ ನೀವು ಒಂದು ತಾಮ್ರದ ಚೊಂಬನ್ನು ನೀರು ಅದರಲ್ಲಿ ನೀರು ತುಂಬಿಸ್ಕೊಂಡು ಸ್ವಲ್ಪ ಅರಿಶಿಣವನ್ನು ಹಾಕಿ ಒಂದು ಏಳು ಕಾಳು ಮೆಣಸನ್ನು ಹಾಕಿ, ಯಾರು ನಿಮ್ಮ ಮಾತು ಕೇಳ್ತಾ ಇರೋದಿಲ್ಲ ಅಂದರೆ ಅವರು ಸರಿಯಾಗಿ ಒಂದು ಬುದ್ಧಿಯಿಂದ ನಡ್ಕೊಳ್ತಾ ಇರೋದಿಲ್ಲ ನೋಡಿ, ಒಳ್ಳೆ ಬುದ್ಧಿಯಿಂದ ಅಂಥವರ ತಲೆ ಕೆಳಗಡೆ ಅವ್ರು ಮಲ್ಕೊಂಡಿರ್ತಾರಲ್ವ, ಅದು ಅವರ ತಲೆಯ ಮೇಲೆ ಅಂದರೆ ಸ್ವಲ್ಪ ಡಿಸ್ಟೆನ್ಸಲ್ಲಿ ಇಡಿ. ಮಾರನೇ ದಿನ ಅದನ್ನು ಯಾರು ತುಳಿದೇ ಇರುವ ಗಿಡಗಳ ಹತ್ರ ಹಾಕಿ. ಈ ಥರ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಮಾಡಿಕೊಂಡ್ರೆ ಅವರು ಕೂಡ ತುಂಬ ಚೆನ್ನಾಗಿ ಬುದ್ಧಿವಂತರಾಗಿ ಆರೋಗ್ಯವಂತರಾಗಿ ಮನೆಯಲ್ಲಿ ಇರ್ತಾರೆ. ನಾವು ಎಲ್ಲಾದರೂ ಹೋಗಿ ಬಂದರೂ ಕೂಡ ಅವ್ರಿಗೆ ದೃಷ್ಟಿಯಾಗಿದೆ ಏನೋ ಅಂತ ಹೇಳ್ತಾ ಇರ್ತೀವಿ ನೋಡಿ, ಅದು ಎಲ್ಲವೂ ಕೂಡ ನಿವಾರಣೆ ಆಗುವಂಥದ್ದು. ತಂದೆ ತಾಯಿ ಮೇಲೆ ಅವರು ಸುಮ್ಮನೆ ಕೋಪ ಮಾಡ್ಕೊಳ್ತಾ ಇರ್ತಾರೆ, ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂತ ಏನಾದರೂ ಪೇರೆಂಟ್ಸ್ಗೆ ಒಂದು ಕಂಪ್ಲೇಂಟ್ ಇರುತ್ತಲ್ವ, ಅದು ಎಲ್ಲವೂ ಕೂಡ ಒಳ್ಳೆ ರೀತಿಯಲ್ಲೇ ಅದು ಚೆನ್ನಾಗಿ ಚೇಂಜ್ ಬದಲಾವಣೆ ಆಗುತ್ತೆ. ಮಕ್ಕಳಲ್ಲಿ ಒಳ್ಳೆ ಬುದ್ಧಿವಂತರಾಗ್ತಾರೆ. ಇದನ್ನು ಕೂಡ ಪ್ರಯತ್ನ ಪಡಿ. ಎಲ್ರಿಗೂ ಕೂಡ ಈ ಈ ಅಮಾವಾಸ್ಯೆಯ ದಿನ ಮಾಡಿಕೊಳ್ಳುವ ಪರಿಹಾರಗಳು ತುಂಬ ಚೆನ್ನಾಗಿ ಕೈ ಹಿಡಿಯಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.